ಹಾಯ್ ಮಕ್ಕಳ, ಹೇಗಿದ್ದೀರಾ ಎಲ್ಲರೂ? ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನನ್ನ ನೋಟಿಫಿಕೇಷನಲ್ಲಿ ಬರುವಂಥ ಎಲ್ಲ ವೀಡಿಯೋಗಳು ನಿಮಗೆ ಸಿಗುತ್ತೆ ಮಕ್ಕಳ.
ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ನಾಲ್ಕನೇ ತರಗತಿಯ ಪಾಠ ಏಳು ಬೀಸೋಕಲ್ಲಿನ ಪದ ಅಥವಾ ಪದ್ಯ ಇದರ ಪ್ರಶ್ನೋತ್ತರಗಳನ್ನ ನೋಡೋಣ ಮಕ್ಕಳ. ಮೊದಲನೇದಾಗಿ ಪದಗಳ ಅರ್ಥ. ಇದರಲ್ಲಿ ಪಲ್ಲಕ್ಕಿ ಅಂದರೆ ಮೇನೆ ಅಥವಾ ಡೋಲಿ, ಉದುರು ಅಂದರೆ ಕೆಳಗೆ ಬೀಳು, ಕುಕ್ಕೆ ಅಂದರೆ ಬಿದಿರಿನ ಬುಟ್ಟಿ. ನೆಕ್ಸ್ಟು ಟಿಪ್ಪಣಿ ಮಕ್ಕಳ. ಟಿಪ್ಪಣಿಲಿ ರಾಜನ್ನ ಅಂದರೆ ಸುವಾಸನೆಯುಳ್ಳ ಅಕ್ಕಿ, ಸೊಸಿ ಅಂದರೆ ಸೊಸೆ ಅಥವಾ ಮಗನ ಹೆಂಡತಿ. ಮುಂದೆ ಅಭ್ಯಾಸ ನೋಡೋಣ ಮಕ್ಕಳ. ಅಭ್ಯಾಸದಲ್ಲಿ ಮೊದಲನೇದಾಗಿ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲನೇ ಪ್ರಶ್ನೆ, ರಾಗಿ ಹೇಗೆ ಉದುರುತ್ತದೆ? ಉತ್ತರ, ರಾಗಿ ಜಲ್ಲ ಜಲ್ಲನೆ ಉದುರುತ್ತದೆ. ಎರಡನೇ ಪ್ರಶ್ನೆ, ಬೀಸುವ ಕಲ್ಲಿನ ಹಿಡಿಗೂಟ ಹಿಡಿದು ಯಾರನ್ನು ನೆನೆಯುತ್ತಾರೆ? ಉತ್ತರ, ಬೀಸುವ ಕಲ್ಲಿನ ಹಿಡಿಗೂಟ ಹಿಡಿದು ತಂದೆ ತಾಯಿಯನ್ನು ನೆನೆಯುತ್ತಾರೆ. ಮೂರನೇ ಪ್ರಶ್ನೆ, ಸರಸ್ವತಿಗೆ ಸಿಟ್ಟು ಬಂತು ಏಕೆ? ಕಲ್ಲು ಬಿಟ್ಟಳೆಂದು ಸರಸ್ವತಿಗೆ ಸಿಟ್ಟು ಬಂತು. ಸೆಕೆಂಡ್ ಮೇನ್ ಮಕ್ಕಳ, ಈಗ ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಮೊದಲನೇ ಪ್ರಶ್ನೆ, ಕಲ್ಲು ಕೊಟ್ಟಮ್ಮನನ್ನು ಏನೆಂದು ಹರಸುವಳು? ಉತ್ತರ, ಕಲ್ಲು ಕೊಟ್ಟಮ್ಮನನ್ನು ಎಲ್ಲ ಭಾಗ್ಯವೂ ಬರಲಿ, ಪಲ್ಲಕ್ಕಿಯ ಮೇಲೆ ಮಗ ಬರಲಿ ಮತ್ತು ಆ ಮನೆಗೆ ಮಲ್ಲಿಗೆ ಮುಡಿಯೋ ಸೊಸೆ ಬರಲಿ ಎಂದು ಹರಸುವಳು. ಎರಡನೇ ಪ್ರಶ್ನೆ, ಸಿಟ್ಟುಗೊಂಡ ಸರಸ್ವತಿಯನ್ನು ಸಮಾಧಾನ ಮಾಡಿದ ಬಗೆ ಹೇಗೆ? ಉತ್ತರ, ಬಿದಿರಿನ ಬುಟ್ಟಿಯಲ್ಲಿ ರಾಗಿ ಬೆಳೆಯಲಿ, ಮತ್ತೆ ರಾತ್ರಿ ತಕ್ಕೊಂಡು ಬರುತ್ತೀನಿ ಎಂದು ಸಿಟ್ಟುಗೊಂಡ ಸರಸ್ವತಿಯನ್ನು ಸಮಾಧಾನ ಮಾಡಿದಳು. ಮೂರನೇ ಮೇನ್ ಮಕ್ಕಳ ಇದು ಪದ್ಯದ ಮೊದಲರ್ಧ ಸಾಲಿಗೆ ಮೊದಲರ್ಧ ಸಾಲಿಗೆ ಎರಡನೆಯ ಅರ್ಧ ಸಾಲನ್ನು ಹೊಂದಿಸಿ ಬರೆಯಿರಿ. ಮೊದಲನೇದಾಗಿ ಬೆಲ್ಲದಾರುತಿಯ, ಇದಕ್ಕೆ ಬೆಳಗೇನು. ಇಲ್ಲೇನು ಹೊಂದಿಸಿ ಬರಿತೀವಿ ಮಕ್ಕಳ, ಅದನ್ನೇ ಇಲ್ಲಿ ಬರ್ಕೋಬೇಕು. ಬೆಲ್ಲದಾರತಿಯ ಬೆಳಗೇನು, ಮೊದಲನೇ ಉತ್ತರ ಬೆಳಗೇನು ಅಲ್ವಾ? ಸೊ ಮೊದಲನೇ ಸಾಲಿನಲ್ಲಿ ನಾನು ಇದನ್ನು ಬರ್ದಿದ್ದೀನಿ. ಮತ್ತೆ ರಾತ್ರಿಗೆ ಉತ್ತರ ಬರುತ್ತೀನಿ, ಎರಡನೇ ಉತ್ತರ ಎರಡನೇ ಸಾಲಲ್ಲಿ ಬರ್ಕೊಂಡಿದ್ದೀನಿ. ರಾಗಿಯು ಮುಗಿದಾವು, ಅದಕ್ಕೆ ಉತ್ತರ ರಾಜನ್ನ ಹೆಚ್ಚಾವು. ಅದನ್ನು ಮೂರನೇ ಸಾಲಲ್ಲಿ ಬರೆದಿದ್ದೀನಿ ಮಕ್ಕಳ. ಅಂದುಳ್ಳ ಅಡಿಗಲ್ಲು, ಅದಕ್ಕೆ ಉತ್ತರ ಚೆಂದುಳ್ಳ ಮೇಗಲ್ಲು. ಇದರ ನಾಲ್ಕನೇ ಸಾಲಲ್ಲಿ ಬರ್ಕೊಂಡಿದ್ದೀನಿ ಮಕ್ಕಳ. ಮುಂದಿನ ಹೆಡಿಂಗ್ ನೋಡೋಣ. ಮಾದರಿಯಂತೆ ಕೊಟ್ಟಿರುವ ಪದಗಳಿಗೆ ಭಿನ್ನ ಅರ್ಥದಲ್ಲಿ ಸ್ವಂತ ವಾಕ್ಯ ಬರೆಯಿರಿ. ಮಾದರಿ ಅಂದರೆ ಎಕ್ಸಾಂಪಲ್ ಮಕ್ಕಳ. ಅತ್ತೆ, ನಾನು ಕಾಲಿಗೆ ಮುಳ್ಳು ಚುಚ್ಚಿದಾಗ ಅತ್ತೇನು. ಅತ್ತೆ, ನಮ್ಮ ಅತ್ತೆ ನನಗೆ ಹೊಸ ಬಟ್ಟೆ ತಂದರು. ಮಕ್ಕಳ, ಇಲ್ಲಿ ಅತ್ತೆ ಅನ್ನೋದು ಎರಡು ಸೇಮ್ ವರ್ಡ್ ಬರುತ್ತೆ. ಅತ್ತೇನು ಅಂದರೆ ಅಳೋದು. ಚುಚ್ಚಿದಾಗ ನೋವಾದಾಗ ನಾವೇನು ಮಾಡ್ತೀವಿ? ಅಳ್ತೀವಿ. ಈ ಮೀನಿಂಗ್ ಬಂದು ಅಳುವಂತ ಅರ್ಥ ಕೊಡುತ್ತೆ. ಇಲ್ಲಿ ಅತ್ತೆ ಅಂತಂದರೆ ಮಾಮೂಲಿ ನಾವು ಹೇಳ್ತೀವಲ್ವ, ಸೋದರತ್ತೆ ಅಂತ ಕರಿತೀವಲ್ವ, ಅಪ್ಪನಿಗೆ ಅಕ್ಕ ತಂಗಿ ಇರ್ಬೋದು ಅಥವಾ ಅಮ್ಮನಿಗೆ ತಮ್ಮನ ಹೆಂಡತಿ ಇರ್ಬೋದು. ಆ ಥರ ಅತ್ತೆ ಅನ್ನೋ ಪದಗಳಿಗೆ ಡಿಫ್ರೆನ್ಸ್ ಮಕ್ಕಳ. ನೆಕ್ಸ್ಟು ತಂದೆ. ನನ್ನ ತಂದೆ ನನ್ನ ಬಗ್ಗೆ ಬಗೆ ಬಗೆಯ ಬಗೆಯ ಕನಸುಗಳನ್ನು ಇಟ್ಟುಕೊಂಡಿದ್ದಾರೆ. ಮುಂದೆ, ನಮ್ಮ ತಂದೆಗೆ ನಾನೆಂದರೆ ತುಂಬ ಇಷ್ಟ. ಕಳೆ, ಹೆಣ್ಣು ಮಕ್ಕಳ ಮುಖಚರೆ ಮುಖಚಹರೆ ಕಳೆ ಕಳೆಯಾಗಿರುತ್ತದೆ. ಹೊಲದಲ್ಲಿ ರೈತರು ಕಳೆ ತೆಗೆದು ಸ್ವಚ್ಛ ಮಾಡುತ್ತಾರೆ. ಆಡು, ಆಡು ಮುಟ್ಟದ ಸೊಪ್ಪಿಲ್ಲ ಎಂಬ ಗಾದೆ ಇದೆ. ಆಡು, ಆಡು ನುಡಿಗಳು ಕೇಳಲು ಬಹಳ ಪ್ರ ಚೆನ್ನಾಗಿರುತ್ತದೆ. ಇಲ್ಲಿ ಪದಗಳು ಒಂದೇ ಇದ್ರೂ ಅರ್ಥಗಳು ಬೇರೆ ಬೇರೆ ಕೊಡುತ್ತೆ ಮಕ್ಕಳ, ಅದೊಂದು ಸ್ವಲ್ಪ ನೋಡ್ಕೊ. ಮುಂದೆ ಭಾಷಾ ಚಟುವಟಿಕೆ ಮಕ್ಕಳ. ಇದರಲ್ಲಿ ಮೊದಲನೇದಾಗಿ ಆಡು ಮಾತು ಮತ್ತು ಬರಹದ ಮಾತಿನ ನಡುವಿನ ವ್ಯತ್ಯಾಸ ಗಮನಿಸಿ. ಆಡು ಮಾತು ಮತ್ತು ಬರಹದ ಮಾತು. ಆಡು ಮಾತಲ್ಲಿ ಏನು ಹೇಳ್ತೀವಿ ನಾವು? ಬರ್ತಾನೆ ಅಂತೀವಿ. ಆದರೆ ಬರವಣಿಗೆ ರೂಪದಲ್ಲಿ ಕೊಡಬೇಕಾದ್ರೆ ಏನು ಮಾಡ್ತೀವಿ? ಬರುತ್ತಾನೆ. ಇಲ್ಲ, ಇಲ್ಲ. ಆಡು ಮಾತು ಹರಕೆ, ಬರವಣಿಗೆ ಮಾತು ಹರಕೆ. ಆಡು ಮಾತು ಹತ್ತಿರ, ಬರವಣಿಗೆ ರೂಪ ಹತ್ತಿರ. ಆಡು ಮಾತು ಕರೆಯೋಲೆ, ಬರವಣಿಗೆ ಮಾತು ಕರೆಯೋಲೆ. ಅರ್ಥ ಆಯ್ತಾ ಮಕ್ಕಳ? ಮುಂದೆ ನೋಡೋಣ ಈಗ. ಅಕ್ಷರ ಬಳಸಿ ಪದ ಬರೆ. ಇಲ್ಲಿ ಅವರು ಸರ್ಕಲ್ ಮಾಡಿ ಮತ್ತು ಈ ಬಾಕ್ಸ್ಗಳಲ್ಲಿ ಕೆಲವೊಂದು ಅಕ್ಷರಗಳನ್ನ ಕೊಟ್ಟಿದ್ದಾರೆ. ಇದನ್ನ ನೋಡಿಕೊಂಡು ನಾವು ಹೊಸ ಪದನ ರಚನೆ ಮಾಡಬೇಕು ಮಕ್ಕಳ. ನೋಡಿ ಇಲ್ಲಿ ಕ ಸಿ ಕಸಿ, ಅದನ್ನೇ ಇಲ್ಲಿ ಬರ್ದಿದ್ದೀನಿ. ಕ ಹಿ ಕಹಿ.
ಮಕ್ಕಳ, ಇಲ್ಲಿ ಅಕ್ಷರ ತಪ್ಪಾಗಿತ್ತು, ಸರಿಪಡಿಸಿದ್ದೇನೆ ಈಗ. ಕ ಹಿ ಕಹಿ, ಕ ಸ ಕಸ, ಕ ದ ಕದ, ಕ ರೇ ಕರೆ. ಆಯಿತಾ? ನೆಕ್ಸ್ಟ್ ಇಲ್ಲಿ ನೋಡಿ, ಮ ಅಕ್ಷರ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಕೆಲವೊಂದು ಅಕ್ಷರಗಳನ್ನ ಕೊಟ್ಟಿದ್ದಾರೆ. ಇದೆರಡೂ ಸೇರಿಸಿ ಇಲ್ಲಿ ಪದಗಳನ್ನ ರಚನೆ ಮಾಡಿದ್ದೀನಿ ಮಕ್ಕಳ. ಮ ನು ಮಣ್ಣು, ಮ ಗಿ ಮಗ್ಗಿ, ಮ ಠ ಮಠ, ಮ ಟ ಮಟ್ಟ, ಮ ಡಿ ಮಡ್ಡಿ. ಅರ್ಥ ಆಯ್ತಾ ಮಕ್ಕಳ? ಈಗ ಮುಂದಿನ ಮೇನ್ ನೋಡೋಣ. ಕೆಳಗಿನ ಆಡುನುಡಿಗಳನ್ನು ಮಾದರಿಯಂತೆ ಬರಹದ ಭಾಷೆಯಲ್ಲಿ ಬರೆಯಿರಿ. ಮಾದರಿ ಅಂದರೆ ಎಕ್ಸಾಂಪಲ್, ಹೆಚ್ಚ್ಯಾವು ಬರವಣಿಗೆ ರೂಪ ಏನಿರುತ್ತೆ? ಹೆಚ್ ಹೆಚ್ಚಾದವು. ನೆಕ್ಸ್ಟು ಒದಗ್ಯಾವು ಬರವಣಿಗೆ ರೂಪ ಒದಗಿದವು. ಆಡುನುಡಿ ಮುಗಿದಾವು ಬರವಣಿಗೆ ರೂಪ ಮುಗಿಯುವುವು. ಆಡುನುಡಿ ಸಿಟ್ಯಾಕೆ ಬರವಣಿಗೆ ರೂಪ ಸಿಟ್ಟು ಏಕೆ. ಆಡುನುಡಿ ಬೆಳೆಯಾಲಿ ಬರವಣಿಗೆ ರೂಪ ಬೆಳೆಯಲಿ. ಅರ್ಥ ಆಯ್ತಾ ಮಕ್ಕಳ? ಇವಾಗ ಬಳಕೆ ಚಟುವಟಿಕೆ. ಅದರಲ್ಲಿ ಮೊಲೆ ಮೊದಲನೇದಾಗಿ ಒಗಟು ಬಿಡಿಸಿ. ಇಲ್ಲಿ ಅವರು ಒಂದು ವಾಕ್ಯನ ಕೊಟ್ಟಿದ್ದಾರೆ. ಇದು ಯಾವುದಕ್ಕೆ ಅನ್ವಯ ಆಗುತ್ತೆ ಅಂಥೇಳಿ ನಾವು ಇದನ್ನು ಒಗಟನ್ನು ಬಿಡಿಸಿ ಇಲ್ಲಿ ಬರೀಬೇಕು ಮಕ್ಕಳ. ಅವ್ವನ ಹಾಸಿಗೆ ಸುತ್ತಕ್ಕಾಗಲ್ಲ, ಅಪ್ಪನ ದುಡ್ಡು ಎಣಿಸೋಕ್ಕಾಗಲ್ಲ. ಅಂದರೆ ಅವ್ವನ ಹಾಸಿಗೆ ಅಂತಂದರೆ ಆಕಾಶ ಮಕ್ಕಳ. ಆಕಾಶ ಎಲ್ಲಿ ನಾವು ಸುತ್ತಕ್ಕಾಗತ್ತೆ? ತುಂಬ ದೊಡ್ಡದಲ್ವಾ? ನಕ್ಷತ್ರ, ನಕ್ಷತ್ರ ಯಾರಾದರೂ ಎಣ್ಸೋಕ್ಕಾಗತ್ತಾ ಇಷ್ಟೇ ಇದ್ದಾವೆ ಅಂತ? ಹಾಗಾಗಿ ಅಪ್ಪನ ದುಡ್ಡು ಎಣ್ಸೋಕ್ಕಾಗಲ್ಲ. ಆಕಾಶ ಮತ್ತು ನಕ್ಷತ್ರ. ಕರಿ ಸೀರೆ ಉಟ್ಟಾಳ, ಕಾಲುಂಗುರ ಇಟ್ಟಾಳ, ಮೇಲೆ ಹೋಗತಾಳ, ಕೆಳಗೆ ಬರತಾಳ. ಒನಕೆ ನೋಡಿದಿರ ಮಕ್ಕಳ? ಒನಕೆ ನೋಡಿದಿರ ನೀವು? ಆ ಒನಕೆನ ಕರೆಕ್ಟಾಗಿ ನೀವು ಗಮನ ಇಟ್ಟು ನೋಡಿದ್ರೆ ಅದಕ್ಕೆ ಮೇಲ್ಗಡೆ ಒಂದು ರಿಂಗ್ ಥರ ಇರುತ್ತೆ, ಕೆಳಗಡೆ ಒಂದು ರಿಂಗ್ ಥರ ಇರುತ್ತೆ, ಮಧ್ಯದಲ್ಲಿ ಹಿಡ್ಕೊಳ್ಳೋಕ್ಕೆ ಉದ್ದಕ್ಕೆ ಕೋಲ್ ಥರ ಇರುತ್ತೆ ಮಕ್ಕಳ. ಅದನ್ನು ನಾವೇನಾದರೂ ಕುಟ್ಟಬೇಕು ಅಂತಂದರೆ ಅರಿಶಿನ ಆಗಲಿ ಚಟ್ನಿ ಪುಡಿ ಆಗಲಿ ಕುಟ್ಟಬೇಕು ಅಂತಂದರೆ ಅದನ್ನು ಕುಟ್ಟೋದಕ್ಕೆ ಬಳಕೆ ಮಾಡ್ತೀವಿ. ಅದಕ್ಕೆ ಅದರ ಉತ್ತರ ಬಂದು ಒನಕೆ. ಒನಕೆ ಒಬ್ಬವನ ಕೈಲಿ ಹಿಡಿದಿರ್ತಾಳೆ ನೋಡಿ ಮಕ್ಕಳ. ನೀವು ಯಾವುದೇ ಪಿಕ್ಚರ್ ನೋಡಿದ್ರು ಒನಕೆ ಒಬ್ಬವನ ಕೈಲಿ ಒನಕೆ ಇರುತ್ತೆ. ಅಪ್ಪ ಎಂದರೆ ಮುಚ್ಚುತ್ತಾವ, ಅವ್ವ ಎಂದರೆ ತೆರೀತಾವ. ಅಂದರೆ ತುಟಿಗಳು. ಅಪ್ಪ ಅಂತ ಪ್ರೊನೌನ್ಸ್ ಮಾಡಿ ಮಕ್ಕಳ, ನಿಮಗೆ ಗೊತ್ತಾಗುತ್ತೆ. ಅಪ್ಪ ಅಂದಾಗ ತುಟಿ ಒಳಗಡೆ ಮುಚ್ಕೊಳ್ಳುತ್ತೆ, ಅವ್ವ ಅಂದರೆ ತುಟಿ ಹೊರಗಡೆಗೆ ಓಪನ್ ಮಾಡ್ತೀವಿ ಅಲ್ವಾ? ಟ್ರೈ ಮಾಡಿ ಈಗ ನೋಡೋಣ.
ಇದು ನೋಡಿ ಮಕ್ಕಳ ಒನಕೆಯ ಚಿತ್ರ.
ನೆಕ್ಸ್ಟ್ ಮೇನು ನೋಡಿ ಮಕ್ಕಳ, ಕೊಟ್ಟಿರುವ ಕತೆ ಓದಿ ಇದಕ್ಕೆ ಸಂಬಂಧಿಸಿದ ಗಾದೆಗಳನ್ನು ಬರೆಯಿರಿ. ಇಲ್ಲಿ ಏನು ಕತೆ ಕೊಟ್ಟಿದ್ದಾರೆ ಓದೋಣ. ಮೊದಲನೇದಾಗಿ, ಒಂದು ಊರಿನಲ್ಲಿ ಒಬ್ಬ ರೈತನಿದ್ದನು. ಅವನಿಗೆ ಇಬ್ಬರು ಸೋಮಾರಿ ಮಕ್ಕಳಿದ್ದರು. ಅನಾರೋಗ್ಯದಿಂದ ರೈತ ಹಾಸಿಗೆ ಹಿಡಿದನು. ಮಕ್ಕಳನ್ನು ಹತ್ತಿರ ಕರೆದು, ಮಕ್ಕಳೇ, ನಾನು ಸಂಪಾದಿಸಿದ ಸಂಪತ್ತನ್ನು ನಿಮಗಾಗಿ ಹೊಲದಲ್ಲಿ ಹೂತಿಟ್ಟಿದ್ದೇನೆ ಎಂದು ಹೇಳಿದನು. ಮಕ್ಕಳಿಬ್ಬರೂ ಹಾಗೆ ಗುದ್ದಲಿ ಗುದ್ದಲಿ ಹಿಡಿದು ಹೊಲಕ್ಕೆ ಹೋದರು. ಅಗೆದು ಅಗೆದು ನಿಧಿಗಾಗಿ ಹುಡುಕಿದರು, ನಿಧಿ ಸಿಗಲಿಲ್ಲ. ಅದೇ ದಿನ ಮಳೆ ಸುರಿಯಿತು. ಇನ್ನೇನು ಮಾಡುವುದು ಎಂದು ಧಾನ್ಯ ಬಿತ್ತಿದರು. ಉತ್ತಮ ಬೆಳೆ ಬಂತು. ಕೈತುಂಬ ಹಣ ಸಂಪಾದಿಸಿದರು. ರೈತ ಮಕ್ಕಳನ್ನು ಕರೆದು, ಇದೇ ನಾನು ಹೊಲದಲ್ಲಿ ಹೂತಿಟ್ಟ ಸಂಪತ್ತು ಎಂದು ಹೇಳಿದನು. ಇದಕ್ಕೆ ಯಾವ ಗಾದೆ ಮಾತು ಅನ್ವಯ ಆಗುತ್ತೆ ಮಕ್ಕಳ? ಮೊದಲನೇದಾಗಿ, ಕೈ ಕೆಸರಾದರೆ ಬಾಯಿ ಮೊಸರು ಅಲ್ವಾ? ಎರಡನೇದಾಗಿ, ಆಳಾಗಿ ದುಡಿದವನು ಅರಸಾಗಿ ಬಾಳುವನು. ಮೂರನೇದಾಗಿ, ದುಡಿದವನಿಗೆ ದುಃಖವಿಲ್ಲ, ಸೋಮಾರಿಗೆ ಸುಖವಿಲ್ಲ ಅನ್ನೋ ಗಾದೆ ಮಾತುಗಳು ಮೇಲಿನ ಕತೆಗೆ ಅನ್ವಯ ಆಗುತ್ತೆ ಮಕ್ಕಳ. ನೆಕ್ಸ್ಟು, ಕೊಟ್ಟಿರುವ ಗಾದೆ ಮಾತನ್ನು ಬರಹದ ಭಾಷೆಗೆ ಬದಲಾಯಿಸಿ. ಮೊದಲನೇ ಗಾದೆ ಮಾತು, ಓಡಾಡಿಕೊಂಡು ದನ ಕಾದ್ರೆ ಬೇಗನೆ ಹೊತ್ತು ಮುಳುಗುತ್ತಾ. ಉತ್ತರ ನೋಡೋಣ. ಬರಹದ ಭಾಷೆ, ಓಡಾಡಿಕೊಂಡು ದನ ಕಾದರೆ ಬೇಗನೆ ಹೊತ್ತು ಮುಳುಗುತ್ತದೆಯೇ? ಡಿಫ್ರೆನ್ಸ್ ಗೊತ್ತಾಗ್ತಿದೆಯಾ ಮಕ್ಕಳ? ಎರಡನೇದಾಗಿ, ಕಡಲೆ ಇದ್ದಾಗ ಹಲ್ಲಿಲ್ಲ, ಹಲ್ಲಿದ್ದಾಗ ಕಡ್ಲಿಲ್ಲ. ಬರವಣಿಗೆ ರೂಪ ನೋಡೋಣ. ಕಡಲೆ ಇದ್ದಾಗ ಹಲ್ಲು ಇಲ್ಲ, ಹಲ್ಲು ಇದ್ದಾಗ ಕಡಲೆ ಇಲ್ಲ. ಇದು ಕಡಲೆ ಅಲ್ಲ ಮಕ್ಕಳ, ಕಡಲೆ ಅಂತ ಬರಿಬೇಕು, ಮಿಸ್ಟೇಕ್ ಆಗಿದೆ, ಕಡಲೆ ಅಂತ ಚೇಂಜ್ ಮಾಡಿ ಇದನ್ನು. ನೆಕ್ಸ್ಟು, ಕುಟ್ಟಾಕ ಬರದೋಳು ಕೇರಿ ಕೇರಿ ನೋಡಿದಳಂತೆ. ಉತ್ತರ, ಕುಟ್ಟುವುದಕ್ಕೆ ಬರದೇ ಇರೋಳು ಕೇರಿ ಕೇರಿ ನೋಡಿದಳಂತೆ. ನೆಕ್ಸ್ಟ್ ಮೇನು, ಕೆಳಗಿನ ಆಡು ನುಡಿಗಳನ್ನು ಓದಿ ಬರೆಯಿರಿ. ಆಡು ನುಡಿ ನೋಡೋಣ. ರವಿ ಶಾಲೆಗೆ ಹೋದನು. ರವಿ ಶಾಲೆಗೆ ಹೋದನು. ಇದನ್ನ ಮಕ್ಕಳ ಆಡು ನುಡಿ ಹೇಗಿರುತ್ತೋ ಹಾಗೆ ಬರಿಬೇಕು. ಓದಿ ಬರೆಯಿರಿ ಅಂತ ನಾವೇನು ಚೇಂಜ್ ಮಾಡೋಂಗಿಲ್ಲ, ಓದ್ಬಿಟ್ಟು ಅದನ್ನೇ ಇಲ್ಲಿ ಬರಿಬೇಕು, ಆಯಿತಾ? ರವಿ ಸಾಲಿಗೆ ಹೋದ. ರವಿ ಸಾಲಿಗೆ ಹೋದ. ರವಿ ಸಾಲಿಗೆ ಹೋಗ್ಯಾನ್ರಿ. ರವಿ ಸಾಲಿಗೆ ಹೋಗ್ಯಾನ್ರಿ. ಕಿರಣ ತಿಂಡಿ ತಿನ್ನುತ್ತಿದ್ದಾನೆ. ಕಿರಣ ತಿಂಡಿ ತಿನ್ನುತ್ತಿದ್ದಾನೆ. ಕಿರಣ ತಿಂಡಿ ತಿಂತಾನ. ಕಿರಣ ತಿಂಡಿ ತಿಂತಾನ. ಗೊತ್ತಾಯ್ತಾ ಮಕ್ಕಳ?
ಮಕ್ಕಳ, ಇವತ್ತು ನಾವು ಬೀಸೋಕಲ್ಲಿನ ಪದ ಅಥವಾ ಪದ್ಯ ಇದರ ಎಲ್ಲ ಪ್ರಶ್ನೆ ಉತ್ತರಗಳನ್ನ ನೋಡಿದ್ದೀವಿ ಮಕ್ಕಳ. ಎಲ್ಲ ಬರೆದಿದ್ದೀನಿ ನಾನು. ನೀವು ಸಹ ಚೆನ್ನಾಗಿ ಓದ್ಕೊಳ್ಳಿ, ನಿಮ್ಮ ಬುಕ್ಕಿಗೆ ಕಾಪಿ ಮಾಡ್ಕೊಳ್ಳಿ. ಇದಷ್ಟೇ ಅಲ್ದಿರ ನಾಲ್ಕನೇ ತರಗತಿಯ ಕನ್ನಡ ಎಲ್ಲ ಪಾಠಗಳ ಪದ್ಯಗಳ ಪ್ರಶ್ನೋತ್ತರಗಳು ನನ್ನ ಚಾನಲ್ನಲ್ಲಿ ಇದೆ ಮಕ್ಕಳ. ನಿಮ್ಗೇನಾದ್ರು ಅರ್ಥ ಆಗಿಲ್ಲ, ಕನ್ಫ್ಯೂಸ್ ಇದೆ, ನಂದೇನಾದ್ರು ತಪ್ಪಾಗಿದೆ ಅಂತಂದರೆ ಕಮೆಂಟ್ ಮುಖಾಂತರ ತಿಳಿಸಿ ಮಕ್ಕಳ. ನಮ್ಮ ಚಾನಲ್ನ ನೀವು ಮತ್ತು ನಿಮ್ಮ ಗೆಳೆಯರೊಂದಿಗೆ ಹಂಚ್ಕೊಳ್ಳಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮಕ್ಕಳ. Thank you for watching.